ಸೊ ನಾವು ಇವತ್ತು ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಕರಾವಳಿ ರೈಡು, ಕರಾವಳಿ ಕರ್ನಾಟಕನ ಒಂದು ರೈಡ್ ಹೊಡಿತಾ ಇದ್ದೀವಿ. Thousand two hundred kilometres ride ಇದು.
ಸ್ನೇಹಿತರೆ ನೋಡ್ಕೋಬೋದು. Arun bro, Arun bro feel ಯಾವ ಥರ ಇದೆ ಬ್ರೋ? ಅರುಣ್ ಬ್ರೋ ಫೀಲ್ ಯಾವ ಥರ ಇದೆ?
ಚೆನ್ನ ಚೆನ್ನಿಗೆ ಆಟ, ಮುನ್ನಿಗೆ ಪ್ರಾಣ ಸಂಕಟ ಅನ್ನಂಗಾಯ್ತು.
ನೋಡಿ ಹೆಂಗಿದೆ ಗೋಕರ್ಣದ ನೋಡಿ. ಗೋಕರ್ಣದಲ್ಲಿ ನಾವು ನೋಡಿ ಬ್ರೋ ತೋಡ್ದ ತೋಡ್ದ ಕೆರೆನೇ ತೋಡ್ಬಿಟ್ಟವ್ರೆ, ಸರೋವರ ಕಟ್ಬೋದು.
ಯಾಕೆ ಸೇತುವೆ ಕಟ್ಬಿಡೋಣ.
ಬಿತ್ತು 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 ಸರೋವರ ಬಿದ್ಬಿಡ್ತಲ್ಲ. ಫುಲ್ ಬೀಚಲ್ಲೆಲ್ಲ ಆಟಾಡಿ ಈಗ ಆಚೆ ಬಂದಿದ್ದೀವಿ ನೋಡಿ. ಇವ್ರು ಸ್ಟಾರ್ಟ್ ಮಾಡ್ಕೊಂಡ್ರಿ ಈಗ. ಸಾಮಾನಿಗೆ ಹಾಕ್ಬಿಟ್ರಲ್ಲಣ್ಣ.
ಅಲ್ಲೇ ಗೋರಿ ಕಟ್ತಾವನೆ.
ಗೋರಿ ಅಲ್ಲೇ ಫಸ್ಟಿಂಗು, ಪ್ಲಾಸ್ಟಿಂಗ್ ಎಲ್ಲ ಅಲ್ಲೇ. ನೋಡಿ, ಬೇಡ ಅಂದ್ರು ಕೇಳಲ್ಲ, ಸಾಹಸ ಮಾಡ್ತಾರೆ. ಕ್ಲಚ್ ಪ್ಲೇಸ್ ಗಿಟ್ಟು ಏನಾದ್ರು ಹೋದ್ರೆ ಹಾಂ ಏನು ಕತೆ ಇವ್ರದೆಲ್ಲ ನೋಡಿಲ್ಲಿ. ಸಾಹಸ ಬೇಕಾ? ಹಾಂ ಚೂರು ಚೂರು ಬರುತ್ತೆ. ಅವ್ನು ನೋಡಿಲ್ಲ ಅವನ್ನ, ಅವನ ಅವನ ಹಾಂ ನೋಡಿದೆ ಬೇಕಾವೆಲ್ಲ. ಐದು ನಿಮಿಷ ಸುಖಕ್ಕೆ. ಹಾಂ ಮಜಾ ಮಜಾ ಅದು ಗಾಡಿ, ಅದು ನಾವಲ್ಲ. ನೋಡಿಲ್ಲ ನೋಡಿಲ್ಲ ಅವನ್ನ. ಹಾಂ ಆಟ ಆಟಗಳು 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 ನೋಡಿ, ಆಟಗಳು ಹೆಂಗೆ ನೋಡ್ತಾರೆ ನೋಡಿ ಆಟಗಳು.
ಆಕ್ಚುಲಿ ಇದೆಲ್ಲ ಮಾಡಬೇಕು, ಇದು ಒಂಥರ ಅಡ್ವೆಂಚರ್ ನೋಡಿ. ಈ ತರ ಎಲ್ಲ ಎಣಗಬೇಕು ಇವರೆಲ್ಲ.
ಏನು
ನಾವ್ ಎಣಗಿದ್ವಲ್ಲ, ನಮ್ದು ಬಂದ್ಬಿಡ್ತು two twenty three ninety ಓಡ್ಸಕ್ ಓಡ್ಸಕ್ ಬಂದಿಲ್ದಿರೋರೆಲ್ಲ ಓಡ್ಸಿದ್ರೆ ಹಿಂಗೆ ಆಗೋದು.
three ninety ಇಲ್ಲ, ಓಡಿಸಿದ್ರೆ ಹಿಂಗೆ ಆಗೋದು.
ನನ್ನ ಕೈಲಾಗಿ ನಾನು ಹಂಗೆ ಆರ್ಸ್ಕೊಂಡ್ ಬರ್ತಿದ್ದೆ.
ನೋಡಲಿ, ಅವನ್ ಫಸ್ಟ್ ಅವನ್ ಫಸ್ಟ್ ಬಂದ ಅಲ್ಲೇ ನಿಂತಾನೆ. ಹಾಂ ಹಾಂ R sir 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 R sir. ಹೆಂಗ ಅನಿಸ್ತ ಜಕ್ಕಿ? ಜಕ್ಕಿ ಜಕ್ಕಿ ಹೆಂಗಿತ್ತು ಫೀಲು? ಸೈಕಾ ಅಬ್ಬಾ, ಇವನು ನೆನ್ನೆ ಮರಳಿಗೆ ಇಳಿಸ್ಬಿಟ್ಟು ಎ ಬಿ ಎಸ್ ಏನೋ ವರ್ಕ್ ಆಗ್ತಿಲ್ಲ ಅಂದ, ಈ ಕೈಗೆ ಬರುತ್ತೆ ಇವಾಗ.
ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK ಪಯಣಿಗ. ಬೆಳಗಿನ ಶುಭೋದಯ. ಮಾರ್ನಿಂಗ್ ಎಲ್ಲ ಎದ್ಬಿಟ್ಟು ನಾವು ಬೀಚಲ್ಲಿ ಒಂದು ಸ್ವಲ್ಪ ಹೊತ್ತು ಆಟಾಡಿ, ಸೊ ಅದಾದಮೇಲೆ ಬಂದು ಫ್ರೆಶ್ ಅಪ್ ಆಗಿ ನೈಟೆಲ್ಲ ಫುಲ್ಲು ನಾವು ಬೀಚಲ್ಲೇ ಇದ್ವು. ಸೊ ನಾವು ಸ್ಟೇ ಆಗಿದ್ದು ರೂಮ್ ಬಂದುಬಿಟ್ಟು ಸೊ ಇದೆ ನೋಡಿ, ಗೋ ಕಾರ್ ರೂಮ್ಸ್ ಅಂತ. ಸೊ ನಮಗೇನು ಅಂತ ಹೇಳಿದ್ರೆ ಈ ರೈಡಲ್ಲಿ ನಮಗೆ ಅರುಣ್ ಬ್ರೋ ಅವರು, ಸೊ ಅವ್ರ ಫ್ಯಾಮಿಲಿ, ಅವ್ರ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದ್ಬಿಟ್ಟಿದ್ರು. ಸೊ ನಿನ್ನೆಲ್ಲ ಊಟ ಅವರೇ ಇದು ಮಾಡಿಕೊಂಡು ಸ್ಪಾನ್ಸರ್ಶಿಪ್ ಮಾಡಿದ್ರು. ಸೊ ಸಖತ್ತಾಗಿತ್ತು ಅಂದ್ಕೊಳ್ಳಿ, ಚಿಕನು ಕಬಾಬು ಸಖತ್ತು ಮಾತ್ರ. So thank you Arun bro. So ನೀವೇನಾದರೂ ಇಲ್ಲೇನೋ ಗೋಕರ್ಣದಲ್ಲಿ ಸ್ಟೇ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಅವ್ರದ್ದೇ ನೋಡಿ, ಗೋಕರ್ ರೂಮ್ಸ್ ಅಂತ ಬಂದು ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀನಿ ನೋಡಿ, eight three one zero double five one two nine three ನಮ್ಮ ಫ್ರೆಂಡ್ ಅವ್ರದ್ದೇ. ಸೊ ತುಂಬ ಆತ್ಮೀಯರು. ಸೊ ಬಂದು ನೀವು ಸ್ಟೇ ಮಾಡ್ಬೋದು ನೋಡಿ. ಇದು ರೂಮ್ ಸ್ಟೇ. ಸೊ ಇದು ಬೀಚು, ಹಿಂಗೆ ಹೋಗಿ ಎಲ್ಲ ಆಡಾಡ್ಕೊಂಡು ನೈಟು ಇಲ್ಲೇ ಸ್ಟೇ ಮಾಡ್ಕೊಂಡು ಬರ್ಬೋದು. ಇಲ್ಲಿಂದ ನಾವು ತಿಲ್ಮಟ್ಟಿ ಬೀಚ್ ಅಂತ ಹೋಗ್ತೀವಿ, ಕಪ್ಪು ಮರಳಿನ ಮಣ್ಣು ಅಂತಲ್ಲ, ಸೊ ಅಲ್ಲೇ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಆಗಿದ್ರೆ ಸ್ನೇಹಿತರೆ, ಇಲ್ಲಿಂದ ಚೆಕ್ಔಟ್ ಆಗೋಣ. ಸೊ ಎಲ್ಲಾದರೂ ಈಗ ತಿಂಡಿ ನಿಲ್ಲಿಸ್ಬೇಕು. ಆಲ್ರೆಡಿ ನಾವು ಮಧ್ಯಾಹ್ನದ ಊಟಕ್ಕೆ ಹೊರಟಿದ್ದೀವಿ, ಅರ್ಧ ದಿನ ಅಲ್ಲೇ ಆಗ್ಬಿಡ್ತು. ಅಂದರೆ ಎಲ್ಲೂ ಸಿಟಿ ಸಿಗ್ತಿಲ್ಲ, ಎಲ್ಲ ಊರುಗಳು ಸಿಗ್ತದಲ್ಲ ಅಷ್ಟೇ. ಸಿಟಿ ಸಿಕ್ಕಿದ್ರೆ ಹೆಂಗೋ ತಿಂದ್ಬಿಡ್ಬೋದು. ಕೇಳೋಣ ಅಣ್ಣ, ಇಲ್ಲಿ ಹೋಟೆಲ್ ಎಲ್ಲಿ ಸಿ ಹೋಟೆಲ್ಸ್ ಎಲ್ಲಿದೆ? ಹೋಟೆಲ್ ಹೋಟೆಲ್ ಮುಂದೆ ಸಿಗುತ್ತಲ್ಲ, ಆರು ಕಿಲೋಮೀಟ್ರ್ ಅಂಕೋಲದಲ್ಲಿ ಸಿಗುತ್ತಲ್ವಾ? ಸರಿ ಆಯ್ತಣ್ಣ, ಬನ್ನಿ ಬನ್ನಿ, ಅಂಕೋಲದಲ್ಲಿ ಸಿಗುತ್ತೆ ಇನ್ನು ಆರು ಕಿಲೋಮೀಟ್ರು. ಒಳ್ಳೆ ಸೇತುವೆ ಬಂತು ನೋಡಿ, ಬೀಚೇ ಬಂದ್ಬಿಡ್ತಲ್ಲ ಗುರು, ಸೂಪರ್. ಸೊ ಸ್ನೇಹಿತರೆ, ಕಾರವಾರ ಇನ್ನೇನು ಮೂವತ್ತೆರಡು ಕಿಲೋಮೀಟ್ರ್ ದೂರದಲ್ಲಿರುತ್ತೆ. ಸ್ನೇಹಿತರೆ, ಊಟಕ್ಕೊಂದು ನಿಲ್ಲಿಸ್ಕೊಂಡಿದ್ವು. ಸೊ ಕಾರವಾರ ಇನ್ನೂ ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ. ಇಲ್ಲಿ ಆನಂದ್ ಹೋಟೆಲ್ ಅಂತ ಐತೆ, ಇದು ಫಿಶ್ ಹೋಟೆಲ್ ಹತ್ತಿದ್ವಿ ಇಲ್ಲಿ. ಸೊ ಇಲ್ಲಿಂದ ಕಾರವಾರಿಂದ ಕಾರವಾರಿಂದ ತಿಲ್ಮಟ್ಟಿ ಬೀಚು, ಅಂದರೆ ಕಪ್ಪು ಎಳ್ಳಿನ ಬೀಚಿಗೆ ಹೋಗ್ತಾ ಇದ್ದೀವಿ. ಓ tunnel tunnel tunnel, small tunnel small tunnel. ಓ super, ಬಂಡೆಯಿಂದ ಎಲ್ಲ ಅರ್ಧೆ ಹಾಕ್ಬಿಟ್ಟವ್ರೆ. ಸೊ ನೋಡಿ ಸ್ನೇಹಿತರೆ, ಎರಡು ಟನಲ್ಲು ಇದು ಮಾಡಿದ್ದಾರೆ. ಸಕ್ಕದ ನೋಡಿ, ಅಲ್ಲೊಂದು ಟನಲ್ಲು ಇನ್ನೊಂದು ಟನಲ್ಲು, ಸಕ್ಕದಲ್ವಾ? ಸಕ್ಕದಾಗಿದೆ ಮಾತ್ರ ಟನಲ್. ಸ್ನೇಹಿತರೆ ನೋಡ್ಕೋಬೋದು, ಸಕ್ಕದಲ್ವಾ? ಅದ್ರ ಹೋಗಿ ಎಕ್ಸ್ಪೀರಿಯನ್ಸ್ ತಗೋಬೋದು ಬೇಕಿದ್ರೆ. ಹೆಂಗೆ ನಾವು ಒರಿಜಿನಲ್ ಶಿಪ್ನ ಅಂದರೆ ಇನ್ಸೈಡೆಲ್ಲ ಹೇಗಿರುತ್ತೆ ಸೇಮ್ ಆ್ಯಸ್ it is ಹಿಂಗೆ ಇರುತ್ತೆ. ಮೇ ಬಿ ಟಿಕೆಟ್ ಇದೆ ಅನ್ಸುತ್ತೆ. ವಾರ್ಶಿಪ್ ಆ್ಯಂಡ್ ಏರ್ಕ್ರಾಫ್ಟ್ ಮ್ಯೂಸಿಯಂ ಅಂತ ಇದೆ. Aunty, Tilmatti beach, Tilmatti Tilmatti beach, Tilmatti beach ಎಲ್ಲಿದೆ? ಹೌದಾ, ಕನ್ನಡ ಬರಲ್ವಾ? ಯಾರು ಗುರು ಇವರು? ಕೊಂಕಣಿನ ಇದು? ಹಾ, ತಿಲ್ಮಟ್ಟಿ ಬೀಚ್. ಇವರೆಲ್ಲೋದ್ರು? ಅಯ್ಯೋ ಶಿವನೇ, ಫುಲ್ಲು ತಿಲ್ಮಟ್ಟಿ ಬೀಚಿಗೆ ಈಗ ಹುಡ್ಕೋದು. ಗೂಗಲ್ ಮ್ಯಾ ಗೂಗಲ್ ರೂಟ್ ಫುಲ್ಲು ರಾಂಗ್ ತೋರಿಸ್ತಿದೆ ಸ್ನೇಹಿತರೆ, ಫುಲ್ ಅಂದರೆ ಫುಲ್ಲು. ಸೊ ಈಗ ನಾವು ಊರವ್ರನ್ನ ಕೇಳ್ಕೊಂಬಿಟ್ಟು ರೋಡ್ನೆಲ್ಲ ನೋಡ್ಕೊಂಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಗಂಟ ಇರುತ್ತೆ, ಎಲ್ಲಿ ಗಂಟ ಸಿಗುತ್ತೆ ರೋಡು ಅನ್ನೋದನ್ನ. ಮೆಲ್ಲನೆ ಹೋಗು, ಮೆಲ್ಲನೆ ಹೋಗು ಕೇಳ್ಕೊಂಡು, ಅದ್ಯಾಕೆ ಹಂಗೆ ಹೋಗ್ತೀಯ? ಬರ್ರ ಅಂತ ಹೋಗ್ಬಿಡ್ತಾನೆ ಹಂಗೆ. ತಿಲ್ಮಟ್ಟಿ ಬೀಚ್ ಸ್ಟ್ರೈಟಾ? Thanks ಅಕ್ಕ.
ಹಾಂ, ತಿಲ್ಮಟ್ಟಿ ಬೀಚ್, ತಿಲ್ಮಟ್ಟಿ ಬೀಚಿಗೆ ನಡ್ಕೊಂಡು ಹೋಗ್ಬೇಕಾ ಅಣ್ಣ? ಇದು ಗಾಡಿ ಹೋಗುತ್ತಾ? ಗಾಡಿ ಹೋಗೋದಿಲ್ಲ. ಹಾಂ, ಹೌದಾ? ಆಚೆ ಹೋಗ್ಬೇಕಾ? ಸರಿ, ಹಾಫ್ ಹಾಫ್ ಅನ್ ಅವರ್ ಆಗುತ್ತಂತೆ. ಟ್ರೆಕ್ಕಿಂಗ್ ಮಾಡಬೇಕು half an hour. Okay, thank you so much. ನಾವು ತಿಲ್ಮಟ್ಟಿ ಬೀಚಿಗೆ ಬಂದಿದ್ದೀವಿ, ಬೀಚ್ ಕ್ಲೋಸ್ ಆಗಿದೆ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ದೊಡ್ಡವ್ರು ಹೇಳ್ಬೇಕು ಏನು ಮಾಡೋದು ಅಂತ. ನೀನು ಹತ್ತೆಟ್ಟು ಹೊಡೆದ್ರೆ ನಾನು ಒಂದೇ ಏಟು ಹೊಡೆಯೋದು ನಿನಗೆ, ಮಲ್ಕೊಂಡಿರ್ತೀಯ ಅಲ್ಲೇ ಆಮೇಲೆ. ಸೊ ಸ್ನೇಹಿತರೆ, ಇಲ್ಲಿಂದ ನಾವು ಅಂದರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಟ್ರೆಕ್ಕಿಂಗ್ ಇದೆ. ಸೊ ಇಲ್ಲಿಂದ ನಾವು ಹೋಗೋಕ್ಕಾಗಲ್ಲ, ಯಾಕಂದರೆ ಲಗೇಜ್ಗಳು ಇರೋದ್ರಿಂದ ನಮ್ಮ ಬೈಕಲ್ಲೆಲ್ಲ, ಸೊ ಆಗಲ್ಲ. ಸೊ ಹಾಗಾಗಿ ನಾವು ಇಲ್ಲಿಂದ ನಾವು ಗೋವಾಗೆ ಹೋಗೋದಂತ ಇದ್ದೀವಿ ಸ್ನೇಹಿತರೆ. ಹಾಗಿದ್ರೆ ತಿಲ್ಮಟ್ಟಿ ಬೀಚು ಇಲ್ಲ ಈಗ. ಸೊ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಇಲ್ಲ ಪಾರ್ಕಿಂಗ್ ಇದೆ ಇಲ್ಲೂ. ಸೊ ಪಾರ್ಕಿಂಗ್ ಮಾಡಿ ಬೇಕಿದ್ರೆ ನೀವು ಹೋಗ್ಬೋದು, ಓಕೆನಾ? ಪಾರ್ಕಿಂಗ್ ಮಾಡಿ ಇಲ್ಲಿ ಅಜ್ಜಿ ಇರ್ತಾರೆ, ಇಲ್ಲೇ ಪಾರ್ಕಿಂಗ್ ಅಂತ ಇರುತ್ತಲ್ಲ, ಸೊ ನೋಡ್ಕೊಂಬಿಟ್ಟು ಹೈವೇಯಿಂದ ಅಲ್ಲಿ ಫಿಶ್ ಮಾರ್ಕೆಟ್ ಸಿಗುತ್ತೆ, ಅಲ್ಲಿಂದ ಲೆಫ್ಟ್ ತೊಗೊಬೇಕು ನೀವು. ಸೊ ಲೆಫ್ಟ್ ತೊಗೊಂಡ್ರೆ ಒಂದೇ ರೋಡಲ್ಲಿ ಬರುವಂತಹ ಒಂದು ತಿಲ್ಮಟ್ಟಿ ಬೀಚು. ಯಾಕಂದರೆ ಇಲ್ಲಿ ಲೊಕೇಶನಲ್ಲಿ ಆ ರೀತಿ ತೋರಿಸಲ್ಲ. ಸೊ ಹಾಗಾಗಿ ನೀವೇನು ಏನು ಮಾಡಬೇಕು ಅಂತ ಹೇಳಿದ್ರೆ, ಊರವ್ರನ್ನ ಕೇಳ್ಕೊಂಡು ಬರಬೇಕು. ಒಂದು ಎರಡು ಮೂರು ಕಿಲೋಮೀಟ್ರ್ ಇದ್ದಂಗೆ ಕೇಳ್ಕೊಳ್ಳಿ ತಿಲ್ಮಟ್ಟಿ ಬೀಚ್ ಎಲ್ಲಿ ಬರುತ್ತೆ ಅಂತ. ಯಾಕಂದರೆ ಲೊಕೇಶನಲ್ಲಿ ತೋರಿಸೋದು ರಾಂಗ್ ತೋರಿಸುತ್ತೆ. ಇನ್ನೇನು ಗೋವಾ ಬಾರ್ಡ್ರ್ ಬರ್ತಾ ಇದ್ದೀವಿ. ಸೊ ಇದು ಕರ್ನಾಟಕ ಲಾಸ್ಟ್ ಆಗುತ್ತೆ. ಸೊ ಇಲ್ಲಿಂದ ನಮಗೆ ಗೋವಾ ನೋಡಿ, ಇದೆ ಚೆಕ್ ಪೋಸ್ಟು, ಅಬಕಾರಿ ಇಲಾಖೆ. ಬಂದಿದ್ದೀವಿ, ರೀಚಡ್, ನಾವು ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ನಮಗೆ ಗೋವಾ, ಫುಲ್ಲು ಗೋವಾ, ಫುಲ್ ಗೋವಾ ಆಗುತ್ತೆ. Forest check post, Goa. Yes, ಗೋವಾಗೆ ಬರಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಆದ್ರೂ ಬಂದಿದ್ದೀವಿ ಅಷ್ಟೇ. ಯಾಕಂದರೆ ಕಾರವಾರದಿಂದ ಹತ್ರನೇ ಇದೆಯಲ್ಲ, ಸೊ ಹಾಗಾಗಿ ಬಂದಿದ್ದು ಗೋವಾಗೆ. ನೋಡಿ ಸ್ನೇಹಿತರೆ, ಗೋವಾದಲ್ಲಿ ಯಾರೋ ಜಾಸ್ತಿ ಅಂದ್ಬಿಟ್ರು. ಸೊ ನೋಡಿ, ninety six rupees Mahakalika Devi ninety six rupees ಇದೆ, ninety six point six three rupees. ಸಾಕತ್ತು, ಇಲ್ಲೇ ಹಾಕ್ಸ್ಕೊಂಡಾದ್ರೆ ಹಾಕ್ಸ್ಕೊಬೋದು ಗೋವಾಗೆ ಬಂದವರು. ನಾವು ಈಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ವಾಸ್ಕೋಡಗಾಮ ಅಂತ. Okay, bye. So ನಮಗೆ ವಾಸ್ಕೋಡಗಾಮ ಅನ್ನೋ ಒಂದು ಸಿಟಿಗೆ ಹೋಗ್ತಾ ಇದ್ದೀವಿ. ಇನ್ನು ಒಂದು Thirty to thirty five kilometres ಇದೆ. ಸೊ ಇಲ್ಲಿ ಪೆಟ್ರೋಲು ತುಂಬ ಅಂದರೆ ನಾಲ್ಕೈದು ರೂಪಾಯಿ ಕಡಿಮೆ ಇದೆ. ಸೊ ಸಖತ್ತಲ್ವಾ, ಈ ಥರ ಕಡಿಮೆ ಇದೆ ಅಂತ ಹೇಳಿದ್ರೆ ಹಾಕ್ಸ್ಕೊತ ಇದ್ವಿ ಇಲ್ಲೇ ಎಲ್ಲ ಫುಲ್ಲು. ಸೊ ಆ ಬೀಚ್ ಸೈಡೆಲ್ಲ ಏನಿದೆ ಸ್ಟೇಗಳೆಲ್ಲ ಸಿಕ್ಕಾಪಟ್ಟೆ ರೇಟ್ ಇದೆ. ಅಂದರೆ ತ್ರೀ ಪರ್ಸನ್ಗೆ two thousand rupees, three thousand ಅದು ಎಷ್ಟು ಫೋರ್ ತೌಸಂಡ್ ಏನೋ ಇದೆ ಬೀಚ್ ಸೈಡಲ್ಲಿ. ಸೊ ಏನಾದರೂ ಸೀಸನಬಲ್ ಇತ್ತು ಅಂತ ಹೇಳಿದ್ರೆ ಇನ್ನೂ ಕಾಸ್ಟ್ ಆಗ್ಬಿಡುತ್ತೆ. ಸೊ ಬೆಟರು ನಾವೇನು ಮಾಡೋದು ಅಂತ ಹೇಳಿದ್ರೆ ಹಾಸ್ಟೆಲ್ಸ್ಗಳು ಇರ್ತಾವಲ್ಲ ಅದನ್ನು ಹುಡ್ಕಿದ್ರೆ ಒಳ್ಳೇದು. ಸೊ ಅದಕ್ಕೆ ಪರ್ ಹೆಡ್ಡಿಗೆ ಐನೂರು ಆರುನೂರು ರೂಪಾಯಿ ತೊಗೊಳ್ತಾರೆ. ಅಲ್ಲಿ ಹೋದ್ಮೇಲೆ ಕಾಸ್ಟ್ಲಿ ದುನಿಯಾ ಅಂದಮೇಲೆ ಅದೊಂದು ಸ್ವಲ್ಪ ಮಾಡಬೇಕು, ನೋಡೋಣ. ಸೊ ಅಲ್ಲೇನಾದ್ರು ರೂಮು ನೋಡೋಣ ಯಾವ ಥರ ಇರುತ್ತೆ ಕಾಸ್ಟು, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಂಡು ಕೊಡ್ತೀನಿ, ನೋಡೋಣ. ರೂಟ್ ಬಗ್ಗೆ ಹೇಳ್ಬೇಕಂದ್ರೆ ರೋಡ್ಸ್ ಎಲ್ಲ ಸಖತ್ತಾಗಿದ್ದಾವೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಬಟ್ ಒಂದೇ ರೂಟು, ಅಂದರೆ ಟೂ ವೇಸ್ ಇಲ್ಲ, ಒಂದು ವೇಸ್ ಅಷ್ಟೇ. ಸ್ನೇಹಿತರೆ, ಇನ್ನೊಂದು ತರ್ಟಿ ಕಿಲೋಮೀಟರ್ಸ್ ಇದೆ ಸೊ ನಾವು ಹೋಗೋ ಪ್ಲೇಸು ವಾಸ್ಕೋಡಗಾಮ. ಸೊ ನಮಗೆ ಗೋವಾಗೆ ಬಂದಾಗ ಬಾಗಾ ಬೀಚ್ ಅನ್ನೋದು ಒಂದು ಫೇಮಸ್ಸು. ಸೊ ಹಾಗಿದ್ರೆ ಇಲ್ಲಿಂದ ಹೊರಡೋಣ, ನಮಗೆ ನಾಳೆ ಜರ್ನಿಗೂ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಸೊ ಬಾಯ್ಸ್ ಎಲ್ಲ ಫುಲ್ಲು ಟಯರ್ಡಪ್ ಆಗಿದ್ದಾರೆ. ನನ್ನ ಪ್ಲ್ಯಾನು ಕಾರವಾರ. ಸೊ ಇದು ಆಪ್ಷನಲ್, ಬಟ್ ಆದ್ರೂ ಆಪ್ಷನಲ್ಲ ನಾವು ತೊಗೊಂಬಿಟ್ಟು. ಯಪ್ಪ ಯಪ್ಪ ಯಪ್ಪ, ಹಾಂ ಒಂದು ಆರೂವರೆ ಆಗ್ತಾ ಬಂತು ಟೈಮು. ಬಟ್ ಆದ್ರೂ ನೋಡಿ ಇಲ್ಲಿ ವೆದರಿಂಗು ಸಕ್ಕತ್ತಾಗಿದೆ ಅಂದ್ಕೊಳ್ಳಿ. ನೋಡಿ ಅಕ್ಕಪಕ್ಕ ಎಲ್ಲ ಹೊಲಗಳಾಗಿರ್ಬೋದು, ಸಕ್ಕತ್ತಲ್ವಾ. ಫಾರೆಸ್ಟಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಅಪ್ಪ ನೋಡಿ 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 ನೋಡಿ, ಈ ಕಡೆ ಹೋಗಬೇಕಾಗಿದ್ದ ತಮ್ಮ ಈ ಕಡೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಯಾವ ಕಡೆ ಹೋಗ್ತಿರೋದು? ಬನ್ನಿ ನೋಡಿ, Goa airport, international airport, Goa, Goa international airport. ಬೀಚೆಲ್ಲ ಒಂದೊಂದು ಕಿಲೋಮೀಟರ್ ಎಲ್ಲ ಸಿಕ್ಬಿಡುತ್ತೆ. ಹೌದ್ರಿ? ಓಹ್, ಯಾವಾಗಿಂದ ಫಾಲೋ ಮಾಡ್ತಿದ್ರಿ? ಹೌದೇನ್ರಿ? ಸೂಪರ್ ರೀ, thanks ರೀ. ನಾನೇ ಹೌದಾ, thanks ರೀ, thanks ರೀ. ಎಲ್ಲಿ ನೀವೆಲ್ಲಿ ಇಷ್ಟ? ಎಲ್ಲಿ ಮಂಗ್ ಎಲ್ಲಿಂದ ಬಂದಿರೋದು? ಎಲ್ಲಿ ಎಲ್ಲಿ ಕರ್ನಾಟಕದಲ್ಲಿ? ಎಲ್ಲಿ? ಬಿಜಾಪುರದಿಂದ. ಸೂಪರ್ ರೀ. ಯಾರ ಇಲ್ಲಿ ಸ್ಟೇ ಮಾಡಬೇಕು ನೋಡೋಣ. ಹಾಂ, ಹಾಸ್ಟೆಲ್ ಈಗ ಕಡೆ ಹೋಗೋದಾ? ರೂಮ್ ಸಿಗ್ತಾವಲ್ವಾ? ಹೌದಾ, ಓಕೆ. ಎಷ್ಟು ಮಂದಿ ಬಂದಿರಿ? ಹೌದಾ, ಓ ಸೂಪರ್ ರೀ. ಹಾಂ, ನೈಸ್ ಟು ಮೀಟ್ ರೀ. ಹಾಂ, ಮೈ ಗೋವಾಗಂತಾನೆ ಬಂದ್ರಾ? ಯಾರ ಜೊತೆ, ಯಾರೊಟ್ಟಿಗೆ ಬಂದ್ರಿ? ಇಲ್ಲೇ ಇದ್ದೀರಾ? ಓ, ಎಲ್ರೂ ಸೂಪರ್. ಏನು ಏನು ಓದ್ಕೊಂಡು ಓದೋಕೆ ಬಂದಿರ? ಸ್ಟಡಿ ಮಾಡ್ತಿದ್ದೀರಾ? ಏನು ಸ್ಟಡಿ ಮಾಡ್ತಿದ್ದೀರಲ್ಲ? ಹೌದಾ, ಸೂಪರ್ ರೀ. ಸರಿ, ನಮಗೆ ಲೇಟ್ ಆಗುತ್ತೆ, ರೂಮ್ಸ್ ಹುಡುಕ್ತೀವಿ. ಹಾಂ ಸರಿ, okay, thank you. Okay, bye bye ರೀ. ಓಕೆ, <laughs> thanks ರೀ, thanks ರೀ, thanks ರೀ. ಹೋಗೋಣ ಬನ್ನಿ, ಸ್ಟಡಿ ಮಾಡಿ ಚೆನ್ನಾಗಿ. ಓಕೆ ಓಕೆ ರೀ, bye, thank you, thank you ಪುಟ್ಟ. ಓಕೆ ಮಾ, ಬಾಯ್ ಮಾ. ಇಲ್ಲಿ ರೂಮ್ ಸಿಗ್ತಾವಂತ ಬನ್ನಿ. Thanks ರೀ ಬಿಜಾಪುರ ಮಂದಿ. ಬಿಜಾಪುರ ಅಬ್ಬಾ ಬಾ ಬಾ. ಹಂಗಾದ್ರೆ ಬಿ ನಮ್ಮ ನಾರ್ತ್ ಕರ್ನಾಟಕದ ಕಡೆ ಒಂದು ಕಡೆ ರೈಡ್ ಹೊಡಿಲೇಬೇಕು. ಹಾಂ, ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಿದ್ದಾರೆ ಅಂತ ಹೇಳಿದ್ರೆ ಹಾಂ ಬಂದೇ ಬರ್ತೀನಿ ಬಿಜಾಪುರಿಗೆ. ಇಟ್ಟ ರೈಡ್ ಮುಗಿಸ್ಕೊಂಡು ನೆಕ್ಸ್ಟ್ ರೈಡು ನಾರ್ತ್ ಕರ್ನಾಟಕ ಕಡೆನೇ. ನಾನು ಹೋಗ್ತಾ ಇರ್ಬೇಕಾದ್ರೆ ಕೆ ಎ ಗಾಡಿ ಎಲ್ಲಿರುತ್ತೆ, ಕೆ ಎ ಗಾಡಿ ಎಲ್ಲಿ, ಅಯ್ಯ ನಮ್ಮೂರ್ದು ನಮ್ಮದು ಗುರು ಅಂತ ನಾನು ಎಷ್ಟು ಹೆಮ್ಮೆಯಿಂದ ನೋಡ್ತೀನಿ ಅಂತ ಹೇಳಿದ್ರೆ, ಗೋವಾದಲ್ಲೂ ನಮ್ಗೆ ಅಂದರೆ ಯಾಕೆ ನೋಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ನೋಡಿ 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 ಹಂಗೆ ಇರುತ್ತೆ ಅಂದರೆ, ಬೇರೆ ಗ ಇದಕ್ಕೆ ಸ್ಟೇಟಿಗೆ ಹೋದಾಗೆಲ್ಲ ಅಯ್ಯೋ ನಮ್ಮದೆಲ್ಲೂ ಗುರು ಅಂತ. ಬಟ್ ನಮ್ಮದು ಬಂದಾಗ ಏನಾದರೂ ಒಂಥರ ಹುಮ್ಮಸ್ಸು ಮನಸ್ಸಲ್ಲಿ. ಸರ್ ರೂಮ್ಸ್ ಇದೆಯಾ? ರೂಮ್ಸ್ ಯಾ
Yeah. Okay, how many people?
six members.
Six member.
Yeah <laughs> ठीक है, ओके. कितने है भाई? सर ना पूछेगा क्या? हाँ yes sir, what is the cost of this room sir?
Six person, no?
Yeah,
Yeah, you can adjust to all person, six person this room.
but uh, bed is five bed only.
Five bed, no? I will provide it one bed, no issue.
Yeah yeah ठीक है, that is not a problem. But
You want A C or non-A C, sir?
sir non A C only sir. Yeah,
This was uh, two five, two thousand five hundred.
two okay for the six members.
Yeah.
Uh, That parking and all sir?
Uh, your two wheeler, no?
Yeah, six two wheelers is there.
Six to just opposite.
Okay bro, ಹೇಳ್ಬಿಡಿ ಬ್ರೋ, ಫೋನ್ ಮಾಡಿ ಅವ್ರಿಗೆ ಕನ್ಫರ್ಮ್ ಮಾಡಿಬಿಡಿ ಅಷ್ಟೇ. ಪರವಾಗಿಲ್ಲ, ಐತೆ ಚೆನ್ನಾಗಿಲ್ವ? ಹಾಂ, ಬರ್ಕೊಂಡಿದ್ದಾನೆ ಅಷ್ಟೆ. ಹಾಂ,
ನಿನ್ ಫೋನ್ ಏನಾಗಿದೆ?
ಫೋನ್ ಸ್ವಿಚ್ ಆಫ್ ಆಗೈತೆ,
ಕಾಲ್ ಮಾಡಿದ್ರೆ ಕಾಲ್ ಹೋಗಲ್ಲ. ಇನ್ನೊಂದು ಫೋನ್ ನಂಬರ್ ಮಾಡೋಣ ಅಂದ್ರೆ ಗೊತ್ತಿಲ್ಲ.
Switch off.
ಎರಡೂವರೆ ಸಾವಿರ ಹೇಳೋನಲ್ಲ, ನಮ್ಗೆ ಪಾರ್ಕಿಂಗ್ ಸಿಗ್.
ಹಾಂ, ಇಲ್ಲೊಂದು ರೂಮ್ ಇದೆ ಅಂತೆ, ತೌಸಂಡ್ ಸಮಥಿಂಗ್ ಇದೆ, ನೋಡ್ಕೊಬರೋಣ. ಬಟ್ ಅವರು two thousand five hundred rupees ಹೇಳಿದ್ರು.
ಸ್ನೇಹಿತರ, ಈಗ ಗೋವಾದಲ್ಲಿರುವಂತಹ ಒಂದು ಬೈನಾ ಬೀಚ್ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ ನಮಸ್ತೆಯಿಂದ.
ನಾಗಣ್ಣ ಅಂತ ಇವ್ರ ಹೆಸರು, ಬಲೆ ಕಲೆಗ ಕಲೆಗಾರ. ಹಾ ನೋಡ್ಕೊಬಿಡಿ, ಎಲ್ಲರೂ ಅಲ್ಲಿ ಬೆಂಗಳೂರಲ್ಲಿ ಸಿಕ್ಕರೆ ಹಾಕಬಿಡಿ.
ಮೂರ್ತಿ ಒಂದ್ಸತಿ ಇವಂದ್ ಹಾಕೊಂಡ್ಬಿಟ್ಟಿದ್ದ.
ಹಾ ಹೌದೌದು.
ಅದೇ ತರ ಇವಾಗ ನಾನ್ ನಾನ್ ಹಾಕೊಂತ ಇದ್ದೀನಿ. ಮೂರ್ತಿಗೆ ಸರಿಯಾಗಿ ಅಂದವನು ಇವನು. ಎಲ್ಲೆಲ್ಲೆಲ್ಲ ಹೊಡೆದವನೆ, ಇಟ್ಟಾಡ್ಸ್ಬಿಟ್ಟವನೆ, ಚಿತ್ರಾನ್ನ ಮಾಡ್ಬಿಟ್ಟವನೆ ಗಾಡಿನ.
ಮೋ ಮೋಚನ್ ಜಯ ಬಜರಂಗಿ ಬಜರಂಗಿ ಬಜರಂಗಿದು ನೋಡಿ. ಬೆಳ್ಳಿ ಗುರು ಅಣ್ಣ, ಬೆಳ್ಳಿ ಅಣ್ಣ.
ಹ್ಮ್ ಫುಲ್ಲು ಬೆಳ್ಳಿ ಕೊಡ ಸಕ್ಕತ್ತಾಗಿದೆ.
ಹ್ಮ್ ಹಾ ನೋಡಿ ಸ್ನೇಹಿತರೆ, ಇವತ್ತು ನಮಗೆ ನಮ್ಮ ಬಜರಂಗ್ ಬಲಿಯ ಒಂದು ಆಂಜನೇಯ ಸ್ವಾಮಿಯ ಒಂದು ದರ್ಶನ ಸಿಕ್ತು.
ಬಾ ಅಲ್ಲಿ ಎಲ್ಲ.
ಬೈ ವಾಸ್ಕೋಡಗಾಮದಲ್ಲಿ ಇರುವಂತಹ ಬೈನಾ ಬೀಚ್ಗೆ ಕರ್ಕೊಂಡು ಬಂದಿದ್ದೀನಿ ನೋಡಿ. ಬೀಚಲ್ಲಿ ಎಲ್ಲ ಬಿಯರ್ ಗಿಯರ್ ಹೊಡ್ಕೊಂಡ್ ಕೂತವ್ರೆ ನೋಡಿ. ನೋಡಿ ನಾಗಿ ಬ್ರೋ ಏನೋ ಹೇಳ್ತವ್ರಂತೆ, ಇದು ಗೋವಾ ಬಂದ್ಬಿಟ್ಟು
ಡ್ರೋನ್ ಡ್ರೋನ್ ಅಷ್ಟು ದೊಡ್ಡದೈತೆ
ಡ್ರೋ ಡ್ರೋನ್ ಅಂತೆ,
ಅದು ಡ್ರೋನ್ ಅಲ್ಲಪ್ಪ, ಅದು ಫ್ಲೈಟ್. ಅದು ಫ್ಲೈಟ್
ಈ ನನ್ ಮಗ ಹೇಳ್ತೀರ ಡ್ರೋನು ಅಂತ.
ಡ್ರೋನಾ
ಇಂಟರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗೋವಾ ಇಂದ ಬರ್ತಾ ಹೋಗ್ತಾ ಇರೋದು ಅದು.
ಬ್ರೋ? ಹೆಂಗ ಬ್ರೋ ಹೆಂಗ ಅನಿಸ್ತದೆ ಬೀಚ್?
ಇದಾ? ಅಯ್ಯೋ, ನಮ್ ದಾಸರಳ್ಳಿ ಕೆರೆ ಇದ್ದಂಗೆ ಐತೆ. ಸೀರಿಯಸ್ಲಿ ಇಷ್ಟೇ ಇರೋದು ಇದು, ಇಷ್ಟಕ್ಕೆ ಮಾತ್ರ ಕಾಣಿಸ್ತಾ ಇದೆ. ಇದು ಬೀಚ್ ಅಂತ ಹೇಳ್ಬೋದು ಅಷ್ಟೇನೆ, ಬಟ್ ದಾಸರಳ್ಳಿ ಕೆರೆ ಇದ್ದಂಗಿದೆ.
ಅಲ್ಲೇ ಹಿಂಗ್ ಬತ್ತೈತೆ, ಅಲ್ಲೇ ಹಿಂಗ್ ಬತ್ತೈತೆ, ಅಲ್ಲೇ ಹಿಂಗ್ ಬತ್ತೈತೆ ಅಷ್ಟೇ. ಏಯ್ ಬಾಯ್ಸ್ ಬರೋ ಆಯ್ಕ್ರಿಗೆ.
ಏ ಮಕ್ಳು ಯಾವ್ದೋ ಕೆರೆಯಲ್ಲಿ ಆಡ್ಕೊಂತವೆ ಬಿಡಲ.
ಈ ಬೀಚಿಗೆ ಬಂದು ಒಳ್ಳೆ ಕೆಲಸ ಮಾಡಿದೇನು ಅಂತ ಹೇಳಿದ್ರೆ, ದೇವ್ರ ದರ್ಶನ ಮಾಡ್ಕೊಂಡಿದ್ದು, ಆಂಜನೇಯ ಸ್ವಾಮಿ ದೇವ್ರ ದರ್ಶನ ಮಾಡ್ಕೊಂಡಿದ್ದು ಅಷ್ಟೇ. ಇಲ್ಲಿ ಯಾರೋ ಗೋಬಿ ತಿಂದು, ನಮ್ಮ ಏರಿಯಾದಲ್ಲಿ ಮಾಡೋ ಗೋಬಿನೇ ಎಷ್ಟೋ ಚಂದ. ಆ ಬೀಚ್ ನೋಡಕಂತ ಬಂದು ನಮ್ಮ ಬೆಂಗಳೂರು ಕೆರೆ ಇದ್ದಂಗೆ ಐತೆ. ಬಂದ್ ಬಂದ ಕ್ಷಣ ದರ್ಶನ ಸಿಕ್ತು, ಅದು ಖುಷಿ ಪಟ್ವು ಅಷ್ಟೇ. ಸೊ ಫುಡ್ ಗಿಡ್ ತಗೊಂಡು ಹೋಗ್ಬಿಟ್ಟು ತಿಂದು ಮಲ್ಕೊಟ್ವಿ. ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿದೆ ಇವತ್ತು.